ಅದೇ ರೀತಿಯಾಗಿ ಆ ಜ್ಞಾನ ಮಾರ್ಗದಿಂದ ಮೋಕ್ಷ ಅನ್ನೋದು ಬರುತ್ತೆ. ಆದರೆ ಆ ಜ್ಞಾನ ಮಾರ್ಗಕ್ಕೆ ಸೀದಾ ನಾವು ಪ್ರವೇಶ ಮಾಡೋಕ್ಕಾಗುವುದಿಲ್ಲ. ಅದಕ್ಕೋಸ್ಕರ ಯಾವುದು ಆ ಜ್ಞಾನ ಮಾರ್ಗಕ್ಕೆ ನಮ್ಮನ್ನು ಸೇರಿಸುತ್ತದೋ ಅಂತಹ ಇನ್ನೊಂದು ಮಾರ್ಗದಲ್ಲಿ ನಾವು ಹೋಗಬೇಕು. ಅದೇ ಕರ್ಮ ಮಾರ್ಗ ಮತ್ತು ಭಕ್ತಿ ಮಾರ್ಗ ಅಂತಂದರೆ. ಈ ಕರ್ಮ ಮಾರ್ಗ ಮತ್ತು ಭಕ್ತಿ ಮಾರ್ಗದಲ್ಲಿ ನಾವು ವಿಶೇಷವಾಗಿ ಆ ಭಗವಂತನ ಆರಾಧನೆಯನ್ನು ಮತ್ತು ನಮಗೆ ವಿಹಿತವಾದಂತಹ ಎಲ್ಲ ಕರ್ಮಗಳನ್ನು ಸಹ ಚೆನ್ನಾಗಿ ಅನುಷ್ಠಾನ ಮಾಡಿ, ಅದರಲ್ಲೂ ನಿಷ್ಕಾಮವಾಗಿ ಅನುಷ್ಠಾನವನ್ನು ಮಾಡಿ ಆ ಮಾರ್ಗಕ್ಕೆ ಹೋಗುವಂತಹ ಯೋಗ್ಯತೆಯನ್ನು ತಂದುಕೊಂಡು ಆ ನಂತರ ವೇದಾಂತ ವಿಚಾರವನ್ನೆಲ್ಲ ಮಾಡಿ ನಂತರ ಮೋಕ್ಷವನ್ನು ಪಡೆಯಬೇಕು ಅನ್ನುವಂತಹ ಈ ರೀತಿಯಾದ ಒಂದು ವಿಚಾರವನ್ನು ಶಂಕರ ಭಗವತ್ಪಾದಾಚಾರ್ಯರು ಉಪದೇಶ ಮಾಡಿ ಈ ಲೋಕಕ್ಕೆ ವಿಶೇಷವಾದಂತಹ ಮಾರ್ಗದರ್ಶನ ಮಾಡಿದ್ದಾರೆ. ಆದ್ದರಿಂದ ಇದೆಲ್ಲ ಯಾಕೆ ಹೇಳಕ್ಕೆ ಬಂದೆ ಅಂತಂದರೆ, ಆ ಒಂದು ಅದ್ವೈತ ಸಿದ್ಧಾಂತ ಏನಿದೆಯೋ ಇದರಲ್ಲೇ ನಮಗೆ ಎಲ್ಲ ಪ್ರಶ್ನೆಗಳಿಗೂ ಸಹ ಸರಿಯಾದಂತಹ ಉತ್ತರ ಸಿಗುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ನಮಗೆ ಸರಿಯಾದಂತಹ ಉತ್ತರ ಸಿಗಬೇಕು ಅಂತಂದರೆ ಅದು ಆ ಅದ್ವೈತ ಸಿದ್ಧಾಂತದಲ್ಲಿ ಮಾತ್ರವೇ ನಮಗೆ ಸಿಗಲಿಕ್ಕೆ ಸಾಧ್ಯ. ಆದ್ದರಿಂದ ಇದು ಅತ್ಯಂತ ಉತ್ಕೃಷ್ಟವಾದದ್ದು. ಇಂತಹ ಉತ್ಕೃಷ್ಟವಾದಂತಹ ಈ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿ ನಮ್ಮ ಸನಾತನ ಧರ್ಮವನ್ನು ಉದ್ಧಾರ ಮಾಡಿ ಶಂಕರ ಭಗವತ್ಪಾದಾಚಾರ್ಯರು ಈ ಲೋಕಕ್ಕೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದಾರೆ. ಶಂಕರಾಚಾರ್ಯರು ನಮ್ಮ ಧರ್ಮದ ನಿರಂತರ ಪ್ರಚಾರಕ್ಕಾಗಿ ಮೂರು ವಿಧವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಒಂದು ಗ್ರಂಥಗಳ ರಚನೆ, ಭಾಷ್ಯಗಳು, ಪ್ರಕರಣ ಗ್ರಂಥಗಳು ಮತ್ತು ಸ್ತೋತ್ರಗಳು, ಇವುಗಳ ರಚನೆ. ಅದೇ ರೀತಿಯಾಗಿ ಎರಡನೆಯದು, ಅವರ ಕಾಲದಲ್ಲಿ ಅವರು ದಿಗ್ವಿಜಯ ಯಾತ್ರೆಯನ್ನು ಮಾಡಿದರು. ಎಲ್ಲ ಕಡೆಯೂ ಸಹ ದಿಗ್ವಿಜಯ ಯಾತ್ರೆಯನ್ನು ಮಾಡಿ ಅಲ್ಲಲ್ಲಿರತಕ್ಕಂತಹ ಈ ವೇದ ವಿರುದ್ಧವಾದಂತಹ ಮಾತುಗಳನ್ನು ಆಡ್ತಾ ಇರತಕ್ಕಂತಹ ಪಂಡಿತರ ಜೊತೆಗೆ ವಾದವನ್ನು ಮಾಡಿ ಆ ವಾದದಲ್ಲಿ ಅವರನ್ನು ಸೋಲಿಸಿ ಅವರೂ ಸಹ ಈ ವೈದಿಕ ಮಾರ್ಗಕ್ಕೆ ಬರುವಂತೆ ಮಾಡಿದ್ದಾರೆ. ಅದು ಎರಡನೇ ಕಾರ್ಯ. ಇನ್ನು ಮೂರನೇ ಕಾರ್ಯ ಚತುರಾಮ್ನಾಯ ಪೀಠಗಳ ಸ್ಥಾಪನೆ. ಈ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡುವುದರ ಮೂಲಕ ಧರ್ಮವು, ಸನಾತನ ಧರ್ಮವು ನಿರಂತರ ಪ್ರಚಾರದಲ್ಲಿರುವಂತೆ ಅವರು ಮಾಡಿದ್ದಾರೆ. ಅದರಲ್ಲೂ ಈ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡುವುದು ಅಂತಂದರೆ ಯಾವುದೋ ಒಂದೇ ಕಡೆ ಅಷ್ಟು ದೂರ ಯಾರು ಹೋಗ್ತಾರೆ, ತುಂಬ ದೂರ ಯಾರು ಹೋಗ್ತಾರೆ, ಅಷ್ಟೆಲ್ಲ ದೂರ ಹೋಗೋದು ಬೇಡ ಅಂಥೇಳಿ ಒಂದೇ ಕಡೆ ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿಬಿಡೋದು, ಒಂದೇ ಕಡೆ ಸುಮಾರು ಮಠಗಳನ್ನು ಒಂದೇ ಕಡೆ ಇಡುವುದು ಅಂತ ಹಾಗೆ ಮಾಡಲಿಲ್ಲ. ಅವರೇನು ಮಾಡಿದ್ದಾರೆ ಅಂತಂದರೆ ಇಲ್ಲೊಂದು ಒಂದೊಂದು ದಿಕ್ಕಿಗೂ ಸಹ ಸಂಚಾರವನ್ನು ಮಾಡಿ, ಈ ದಿಕ್ಕಿನಲ್ಲಿ ಒಂದು ಪೀಠ, ಇನ್ನೊಂದು ದಿಕ್ಕಿನಲ್ಲಿ ಇನ್ನೊಂದು ಪೀಠ, ಇನ್ನೊಂದು ದಿಕ್ಕಿನಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಅವರು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಒಂದು ಪೀಠದಿಂದ ಇನ್ನೊಂದು ಪೀಠಕ್ಕೆ ಹೋಗಬೇಕಾದ್ರೆ ಎಷ್ಟು ದೂರ ನಾವು ಪ್ರಯಾಣ ಮಾಡಬೇಕು ಅಂತಂದರೆ ಸುಮಾರಾಗಿ ಒಂದು 2000 ಕಿಲೋಮೀಟರ್ಗಳಷ್ಟು ದೂರ ಪ್ರಯಾಣ ಮಾಡಬೇಕು.
ಒಂದೊಂದು ಪೀಠಕ್ಕೂ ಮಧ್ಯದಲ್ಲಿ ಅಷ್ಟು ದೂರ ಇದೆ. ಅವರು ಅಷ್ಟು ಪ್ರಯಾಣವನ್ನು ಮಾಡಿ, ಯಾಕೆ ಅಂತಂದರೆ ಎಲ್ಲರಿಗೂ ಒಳ್ಳೆಯದಾಗಬೇಕು, ಬರೀ ಯಾವುದೋ ಒಂದು ಕಡೆ ಮಾತ್ರ ಧರ್ಮ ಪ್ರಚಾರ ಮಾಡಿದರೆ ಸಾಕಾಗುವುದಿಲ್ಲ, ಪ್ರತಿಯೊಂದು ಕಡೆಯಲ್ಲೂ ಸಹ ಎಲ್ಲ ಕಡೆಯೂ ಇರುವಂತಹ ಜನರೆಲ್ಲರನ್ನೂ ಸೇರಿಸಬೇಕು, ಎಲ್ಲ ಜನರಲ್ಲೂ ಒಂದು ಐಕಮತ್ಯ ಉಂಟಾಗಬೇಕು. ಸಮಸ್ತ ಸನಾತನ ಧರ್ಮ ಅನುಯಾಯಿಗಳಲ್ಲೂ ಇಲ್ಲಿ ಸಂಪ್ರದಾಯಗಳು, ಆಯಾ ದೇಶದಲ್ಲಿರ್ತಕ್ಕಂತಹ ಸಂಪ್ರದಾಯಗಳು ಇತ್ಯಾದಿಗಳೆಲ್ಲವೂ ಸಹ ಬೇರೆ ಬೇರೆ ರೀತಿಯಾಗಿದ್ದರೂ ಸಹ ಆ ಧರ್ಮದ ಒಂದು ವಿಚಾರದಲ್ಲಿ ಎಲ್ಲರೂ ಸಹ ಐಕಮತ್ಯದಿಂದ ಇರಬೇಕು ಅನ್ನುವಂತಹ ಉದ್ದೇಶದಿಂದಲೇ ಅವರು ಅಷ್ಟು ದೂರ ಪ್ರಯಾಣ ಮಾಡಿ ನಾಲ್ಕು ದಿಕ್ಕುಗಳಲ್ಲಿ ಚತುರಾಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದರು. ಹೀಗೆ ಅವರು ಮಾಡಿದಂತಹ ಕಾರ್ಯಗಳ ಬಗ್ಗೆ ಹೇಳ್ತಾ ಹೋದರೆ ಅವರ ಚರಿತ್ರೆ ಮತ್ತು ಅವರು ಪ್ರತಿಪಾದನೆ ಮಾಡಿದಂತಹ ತತ್ವ ಮತ್ತು ಅವರು ಮಾಡಿದಂತಹ ಆ ಧರ್ಮೋದ್ಧಾರ ಕಾರ್ಯಗಳು, ಇದರ ಬಗ್ಗೆ ನಾವು ಹೇಳ್ತಾ ಹೋದರೆ ಅದು ಮುಗಿಯುವುದೇ ಇಲ್ಲ. ಅದು ಎಷ್ಟು ಹೇಳಿದರೂ ಅದಾಗ್ತಾ ಇನ್ನೂ ಹೇಳಬೇಕಾದಿದ್ದೇ ಇರುತ್ತೆ. ಅಷ್ಟು ಅನುಗ್ರಹವನ್ನು ಮಾಡಿರ್ತಕ್ಕಂತಹ ಏಕಮಾತ್ರ ಆಚಾರ್ಯರು ಅಂತಂದರೆ ಅದು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಅವರು ನಮ್ಮ ಧರ್ಮವನ್ನು ಉದ್ಧಾರ ಮಾಡಿದ್ರಿಂದ, ಅಷ್ಟು ದೃಢವಾಗಿ ಅವರು ನಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದ್ರಿಂದ ಅವರ ಅವತಾರ ಕಾಲದ ನಂತರ ಎಷ್ಟೋ ಆಕ್ರಮಣಗಳು ಈ ಧರ್ಮದ ಮೇಲೆ ನಡೀತಾನೇ ಇದ್ವು, ನಡೆದವು ಮತ್ತು ನಡೀತಾನೇ ಇವೆ. ಇಷ್ಟು ಆಕ್ರಮಣಗಳು ಸಾಮಾನ್ಯವಾಗಿ ಬೇರೆ ಯಾವ ಧರ್ಮವೂ ಸಹ ಇಷ್ಟ ಬೇಕಾಗಿಲ್ಲ. ಈಗ ಇದರ ಮೇಲೆ ಎಷ್ಟು ಆಕ್ರಮಣಗಳಾಗಿವೆಯೋ ಅದರಲ್ಲೊಂದು 5% ಒಂದು 10% ಆದರೆ ಸಾಕು, ಸಂಪೂರ್ಣ ನಶಿಸಿ ಹೋಗಿಬಿಡುತ್ತೆ, ಆ ಧರ್ಮವನ್ನು ಮತ್ತೆ ನೋಡಲಿಕ್ಕೆ ಸಿಗುವುದಿಲ್ಲ. ಆದರೆ ಇದು ಸನಾತನ ಧರ್ಮವಾದ್ದರಿಂದ ಅವರು ಮತ್ತು ಇದನ್ನು ಶಂಕರಾಚಾರ್ಯರು ಅಷ್ಟು ದೃಢವಾಗಿ ಸ್ಥಾಪನೆ ಮಾಡಿದ್ರಿಂದ ಅವರ ಅವತಾರವಾದ 1200 ವರ್ಷಗಳ ನಂತರವೂ ಸಹ ಇವತ್ತಿಗೂ ಈ ಧರ್ಮವು ಇಷ್ಟು ದೃಢವಾಗಿ ನಮ್ಮ ದೇಶದಲ್ಲಿದೆ. ಇಷ್ಟು ಆಕ್ರಮಣಗಳನ್ನೆಲ್ಲವುದನ್ನೂ ಸಹ ಸಹಿಸಿಕೊಂಡು ಯಾವ ಒಂದು ಕಷ್ಟವೂ ಇಲ್ಲದೆ ಇವತ್ತಿಗೂ ಸಹ ಈ ಒಂದು ಧರ್ಮವು, ಮತ್ತು ಆ ನಂತರ ಕಾಲದಲ್ಲಿ ಅವರ ನಂತರ ಕಾಲದಲ್ಲಿ ಬಂದವರು ಸಹ ಎಷ್ಟೋ ದೃಢವಾಗಿ ಇದ್ದು ಈ ಧರ್ಮದ ವಿಷಯದಲ್ಲಿ ಅತ್ಯಂತ ನಂಬಿಕೆಯಿಂದ ಇದ್ದು, ಬೇರೆ ಬೇಕಾದರೆ ನಾವು ಪ್ರಾಣವನ್ನು ಬೇಕಾದರೂ ಕೊಡ್ತೀವಿ, ನಮ್ಮ ಧರ್ಮವನ್ನು ಮಾತ್ರ ನಾವು ಬಿಡುವುದಿಲ್ಲ ಎಂಬತಕ್ಕಂತಹ ದೃಢವಾದ ನಂಬಿಕೆಯಿಂದ ಇದ್ದು ತಮ್ಮ ಧರ್ಮವನ್ನು ಕಾಪಾಡಿಕೊಂಡಿದ್ದಾರೆ ಅಂತಂದರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿದಂತಹ ಆ ಒಂದು ಪ್ರೇರಣೆ ಮತ್ತು ಜನರ ಮನಸ್ಸಿನಲ್ಲಿ ಅವರು ಉಂಟು ಮಾಡಿದಂತಹ ಒಂದು ಪರಿವರ್ತನೆ, ಅದೇ ಜನರೆಲ್ಲರ ಮನಸ್ಸಿನಲ್ಲೂ ಇವತ್ತಿಗೂ ಈ ಧರ್ಮವು ಇಷ್ಟು ದೃಢವಾಗಿ, ಆ ಧರ್ಮದ ಬಗ್ಗೆ ಜನರೆಲ್ಲರ ಮನಸ್ಸಿನಲ್ಲೂ ಇಷ್ಟು ದೃಢವಾದಂತಹ ಶ್ರದ್ಧೆ ಇರಲಿಕ್ಕೆ ಕಾರಣ. ಆದ್ದರಿಂದ ಈ ರೀತಿಯಾಗಿ ನಮ್ಮ ಧರ್ಮವನ್ನು ಉದ್ಧಾರ ಮಾಡಿ ಎಲ್ಲರಿಗೂ ಸಹ ಬೇಕಾದಂತಹ ಮಾರ್ಗದರ್ಶನವನ್ನು ಮಾಡಿದ್ದರಿಂದಲೇ ಶಂಕರ ಭಗವತ್ಪಾದಾಚಾರ್ಯರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಆ ಒಂದು ಅನ್ವರ್ಥವಾದಂತಹ ಒಂದು ನಾಮಧೇಯವನ್ನು ನಾವು ಶಂಕರಾಚಾರ್ಯರಲ್ಲಿ ಮಾತ್ರವೇ ನೋಡಲಿಕ್ಕೆ ಸಾಧ್ಯವಾಗುತ್ತೆ.
ಆದ್ದರಿಂದ ಪ್ರತಿಯೊಬ್ಬ ಸನಾತನ ಧರ್ಮದ ಅನುಯಾಯಿಯೂ ಸಹ ಶಂಕರ ಭಗವತ್ಪಾದಾಚಾರ್ಯರ ವಿಶೇಷವಾದಂತಹ ಒಂದು ಕೃಪೆಗೆ ಪಾತ್ರನಾಗಬೇಕು. ಶಂಕರ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಶಂಕರಾಚಾರ್ಯರ ಮೂರ್ತಿಯೋ ಅಥವಾ ಒಂದು ಚಿತ್ರಪಟವೋ ಇರಬೇಕು. ಪ್ರತಿನಿತ್ಯ ದಿವಸ ದೇವರಿಗೆ ನಾವು ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ಶಂಕರ ಭಗವತ್ಪಾದಾಚಾರ್ಯರ ಮೂರ್ತಿಗೂ ಸಹ ನಾವು ಅದೇ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು. ಮತ್ತು ಅವರು ತೋರಿಸಿದಂತಹ ಮಾರ್ಗವನ್ನು ಅನುಸರಿಸಬೇಕು. ಮತ್ತು ಅವರ ಜಯಂತ್ಯುತ್ಸವವನ್ನು ಪ್ರತಿ ವರ್ಷ ವೈಶಾಖ ಶುಕ್ಲ ಪಂಚಮಿ ದಿವಸ ಅವರ ಜಯಂತ್ಯುತ್ಸವವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು. ಆ ಒಂದು ಸಮಯದಲ್ಲೂ ಸಹ ಅವರ ವಿಶೇಷವಾದಂತಹ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡಿ ಅವರು ಉಪದೇಶ ಮಾಡಿದಂತಹ ತತ್ವ ಮತ್ತು ವಿಚಾರಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಆ ಸಮಯದಲ್ಲಿ ಅವುಗಳನ್ನು ಚೆನ್ನಾಗಿ ನಾವು ಆಚರಣೆಗೆ ತಂದುಕೊಳ್ಳಬೇಕು. ಹೀಗೆ ರೀತಿಯಾಗಿ ಎಲ್ಲ ಕಡೆಯೂ ಸಹ ಶಂಕರ ಭಗವತ್ಪಾದಾಚಾರ್ಯ ಹೇಗೆ ನಾವು ರಾಮನವಮಿ, ಕೃಷ್ಣಾಷ್ಟಮಿ, ನವರಾತ್ರಿ, ಶಿವರಾತ್ರಿ ಇತ್ಯಾದಿ ದೇವರ ಅವತಾರ ಉತ್ಸವಗಳನ್ನು ವಿಶೇಷವಾಗಿ ಮಾಡ್ತೀವೋ, ವಿನಾಯಕ ಚತುರ್ಥಿ ಇತ್ಯಾದಿ, ಅದೇ ರೀತಿಯಾಗಿ ಶಂಕರ ಜಯಂತಿ ಉತ್ಸವವನ್ನು ಸಹ ಪ್ರತಿಯೊಬ್ಬರು ಆಚರಣೆ ಮಾಡಿ ಅವರ ಕೃಪೆಗೆ ಪಾತ್ರರಾಗಬೇಕು. ಮತ್ತು ಅವರ ಒಂದು ಆರಾಧನೆಯನ್ನು, ಅವರ ಪೂಜೆಯನ್ನು ನಾವು ಮಾಡಿದರೆ ನಮ್ಮ ಎಲ್ಲ ಅಭೀಷ್ಟಗಳು ಸಹ ನೆರವೇರುತ್ತೆ. ಅದರಲ್ಲೂ ಸಹ ಅವರ ಅನುಗ್ರಹ ಮಾಡೇ ಮಾಡ್ತಾರೆ. ಈ ಲೋಕದಲ್ಲಿ ಭಗವಂತ ಗೀತೆಯಲ್ಲಿ ಹೇಳಿದ ಹಾಗೆ ಚತುರ್ವಿಧ ಭಜಂತೆ ಮಾಂ ಜನ ಸುಕೃತಿನೋರ್ಜುನ ಆರ್ತೋ ಜಿಜ್ಞಾಸುರ ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ ಅಂತ ಭಗವಂತ ಹೇಳಿದ್ದಾನೆ. ಈ ಲೋಕದಲ್ಲಿ ದೇವರನ್ನು ಆಶ್ರಯಿಸ್ತಕ್ಕಂತಹ ಜನರು ನಾಲ್ಕು ಥರ ಇದ್ದಾರೆ. ಒಂದು ಕಷ್ಟದಲ್ಲಿರುವವರು, ಇನ್ನೊಂದು ಸಂಪತ್ತು ಬೇಕಾದವರು, ಇನ್ನೊಂದು ವಿದ್ಯೆ ಬೇಕಾದವರು, ಇನ್ನೊಂದು ಜ್ಞಾನಿಗಳು. ಈ ರೀತಿಯಾಗಿ ನಾಲ್ಕು ವಿಧವಾದಂತಹ ಜನರು. ಯಾರೇ ದೇವರ ಹತ್ರ ಹೋದರೂ ಅವರು ಈ ನಾಲ್ಕು ಗುಂಪುಗಳಲ್ಲಿ ಯಾವುದೋ ಒಂದು ಗುಂಪಿನಲ್ಲಿ ಇರಲೇಬೇಕು. ಒಂದಾ ನಮಗೆ ಕಷ್ಟ ಬಂದಿದೆ ಅಂತ ದೇವರ ಹತ್ರ ಹೋಗುವವರು, ಇಲ್ಲ ಅಂತಂದರೆ ನಮಗೆ ಜ್ಞಾನವು ಬೇಕು ಅನ್ನೋದಕ್ಕೋಸ್ಕರ ದೇವರ ಹತ್ರ ಹೋಗುವವರು, ಇಲ್ಲ ಅಂತಂದರೆ ನಮಗೆ ಐಶ್ವರ್ಯ ಬೇಕು ಅನ್ನೋದಕ್ಕೋಸ್ಕರ ದೇವರ ಹತ್ರ ಹೋಗುವವರು, ಇಲ್ಲ ಅಂತಂದರೆ ನಾವು ಯಾವುದನ್ನು ದೇವರ ಹತ್ರ ಕೇಳುವುದಿಲ್ಲ, ದೇವರು ನಮಗೆಲ್ಲ ಕೊಟ್ಟಿದ್ದಾನೆ, ಆದ್ದರಿಂದ ದೇವರಿಗೆ ನಮ್ಮ ಕೃತಜ್ಞತೆಯನ್ನು ಹೇಳಿ ಒಂದು ನಮಸ್ಕಾರವನ್ನು ಮಾಡಲಿಕ್ಕೂ ದೇವರ ಹತ್ರ ಹೋಗ್ತೀವಿ, ಇನ್ಯಾವುದನ್ನು ಅಪೇಕ್ಷೆ ಪಡುವುದಿಲ್ಲ. ಅದು ಜ್ಞಾನಿಗಳು ಅಂತಂದರೆ ಅದಕ್ಕೆ ಮತ್ತೆ ಶಾಸ್ತ್ರದಲ್ಲಿ ದೊಡ್ಡ ಅರ್ಥ ಇದೆ, ಅದು ಅಷ್ಟು ದೂರ ಇಲ್ಲದೆ ಸಾಮಾನ್ಯವಾಗಿ ಜ್ಞಾನಿ ಅನ್ನೋದಕ್ಕೆ ಅರ್ಥ ಹೇಳಬೇಕು ಅಂತಂದರೆ ಇಷ್ಟು. ಇನ್ಯಾವುದನ್ನು ಅಪೇಕ್ಷಿಸದೆ ಕೇವಲ ದೇವರ ದರ್ಶನವನ್ನು ಮಾಡಿ ದೇವರ ಹತ್ರಕ್ಕೆ ಹೋಗಿ ಬರುವವರಷ್ಟೇ. ಅವರಿಗೆ ಇನ್ಯಾವ ಅಪೇಕ್ಷೆಯೂ ಇಲ್ಲ. ನಮಗೆ ಬೇಕಾದ್ದನ್ನೆಲ್ಲ ದೇವರಿಗೆ ಗೊತ್ತಿದೆ, ನಮಗೆ ಯಾವುದು ಯಾವ ಸಮಯದಲ್ಲಿ ಯಾವುದು ಬೇಕೋ ಅದನ್ನು ದೇವರು ಕೊಡ್ತಾನೆ, ಹಾಗಾಗಿ ನಾನಿನ್ನು ಯಾವುದು ಕೇಳುವುದಿಲ್ಲ ಅನ್ನೋ ಭಾವನೆಯಲ್ಲೂ ಇರುವವರು. ಅಂದರೆ ಆ ಥರದವರು ಕಡಿಮೆ ಇರ್ತಾರೆ. ಹಾಗೆ ಆ ಥರದವರು ಇದ್ದಾರೆ. ಹೀಗೆ ನಾಲ್ಕು ವಿಧವಾದ ಜನರು ಇದ್ದಾರೆ. ಇವರೆಲ್ಲರಿಗೂ ಸಹ ಭಗವತ್ಪಾದರ ಅನುಗ್ರಹವನ್ನು ಮಾಡಿರ್ತಕ್ಕಂತಹ ಒಂದು ವಿಷಯವನ್ನು ಅವರ ಚರಿತ್ರೆಯನ್ನು ನೋಡಿದರೆ ನಮಗೆ ನಾವು ತಿಳ್ಕೊಳ್ಳಿಕ್ಕಾಗುತ್ತೆ. ಅದರಲ್ಲಿ ಮೊದಲನೇದು ಆರ್ತಃ. ಅವರು ಆರ್ತರಾಗಿರ್ತಕ್ಕಂತಹ ಎಷ್ಟೋ ಜನರಿಗೆ ಅವರ ಚರಿತ್ರೆಯಲ್ಲಿ ಎಷ್ಟೋ ಜನರಿಗೆ ಅವರ ಅನುಗ್ರಹವನ್ನು ಮಾಡಿದ್ದಾರೆ. ಉದಾಹರಣೆಗೆ ಆ ನರ್ಮದಾ ನದಿ ಪ್ರವಾಹವು ಬಂದಾವಾಗ ಅಲ್ಲಿ ಸುತ್ತ ಇರತಕ್ಕಂತಹ ಗ್ರಾಮಗಳೆಲ್ಲ ಮುಳುಗಿ ಹೋಗ್ತಾ ಇದ್ದಾಗ ಶಂಕರ ಭಗವತ್ಪಾದಾಚಾರ್ಯರು ಅಷ್ಟು ನರ್ಮದಾ ನದಿ ಜಲದ ಪ್ರವಾಹವನ್ನು ತಮ್ಮ ಕಮಂಡಲದಲ್ಲಿ ಬಂಧಿಸಿ ಅಲ್ಲಿರ್ತಕ್ಕಂತಹ ಎಲ್ಲರನ್ನೂ ಕಾಪಾಡಿದರು. ಹಾಗೆ ಒಂದು ಊರಿನಲ್ಲಿ ಆ ತಂದೆ ತಾಯಿಗಳ ಒಬ್ಬ ಮಗನ ಪ್ರಾಣ ಹೋಗ್ಬಿಡ್ತು. ಆಗ ತಂದೆ ತಾಯಿಗಳು ತುಂಬ ಅಳ್ತಾ ಇರುವಾಗ ಶಂಕರ ಭಗವತ್ಪಾದಾಚಾರ್ಯರು ಆ ಮಗನಿಗೆ ಅನುಗ್ರಹವನ್ನು ಮಾಡಿ ಅವನಿಗೆ ಆಯುಷ್ಯವನ್ನು ಕೊಟ್ಟಿದ್ದರು. ಹೀಗೆ ಆ ಆರ್ತರಾಗಿರ್ತಕ್ಕಂತಹ ಬೇಕಾದಷ್ಟು ಜನರಿಗೆ ಅವರ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೆ ಜಿಜ್ಞಾಸು ಅಂತಂದರೆ ಅವರು ಜ್ಞಾನವನ್ನು ಕೊಟ್ಟಿದ್ದಾರೆ. ಎಷ್ಟೋ ಜನ ಜಿಜ್ಞಾಸುಗಳಿಗೆ ಅವರು ಜ್ಞಾನವನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ. ಅದು ಎಂಥದ್ದು, ಸಾಮಾನ್ಯವಾದ ಜ್ಞಾನದಿಂದ ಹಿಡಿದು ತತ್ವಜ್ಞಾನದ ತನಕ ಎಲ್ಲ ಜ್ಞಾನವನ್ನು ಸಹ ಅವರ ಶಿಷ್ಯರಿಗೆ ಅನುಗ್ರಹ ಮಾಡಿದ್ದಾರೆ. ಹಾಗೆ ಅರ್ಥಾರ್ಥಿ, ಇದರ ಬಗ್ಗೆ ಪ್ರಸಿದ್ಧವಾದಂತಹ ಒಂದು ವಿಷಯ ಕನಕಧಾರಾ ಸ್ತೋತ್ರ. ಅದರ ಬಗ್ಗೆ ತುಂಬ ಜನ ಕೇಳಿರ್ತೀರಿ. ಶಂಕರ ಭಗವತ್ಪಾದಾಚಾರ್ಯರು ಒಬ್ಬ ಬಡ ಗೃಹಿಣಿಯ ಮನೆಗೆ ಹೋಗಿ ಅವರ ಒಂದು ಆ ಬಡತನವನ್ನು ನೋಡಿ ಅವರಿಗೆ ಮನಸ್ಸಿನಲ್ಲಿ ದಯೆ ಉಂಟಾಗಿ ಅವರು ತಕ್ಷಣ ಮಹಾಲಕ್ಷ್ಮಿ ಅಮ್ಮನವರನ್ನು ಕನಕಧಾರಾ ಸ್ತೋತ್ರದಿಂದ ಸ್ತುತಿ ಮಾಡಿ ಆ ಮನೆಯಲ್ಲಿ ಚಿನ್ನದ ಮಳೆ ಸುರಿಯುವಂತೆ ಮಾಡಿದರು. ಮತ್ತು ಜ್ಞಾನಿಗಳಿಗೆ ಅವರು ಬೇಕಾದಷ್ಟು ಅನುಗ್ರಹವನ್ನು ಮಾಡಿದ್ದಾರೆ. ಹಸ್ತಾಮಲಕಾಚಾರ್ಯರು ಅವರು ಮೊದಲಿಂದಲೂ ಸಹ ಜ್ಞಾನಿಗಳಾಗಿದ್ದಂಥವರು. ಅಂಥವರಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟು ಅವರಿಗೆ ಅವರಲ್ಲಿದ್ದಂತಹ ಆ ಜ್ಞಾನವು ಸಾರ್ಥಕವಾಗುವಂತೆ ಅವರ ಅನುಗ್ರಹ ಮಾಡಿದ್ದಾರೆ. ಹೀಗೆ ಅವರ ಒಂದು ಆರಾಧನೆ, ಅವರ ಒಂದು ಪೂಜೆಯನ್ನು ನಾವು ಮಾಡಿದರೆ ನಮಗೆ ಬೇಕಾದಂತಹ ಎಲ್ಲ ಅಭೀಷ್ಟಗಳೂ ನಮಗೆ ಸಿಗುತ್ತೆ. ಮತ್ತು ಅವರು ಈ ಲೋಕಕ್ಕೆ ಯಾವ ಒಂದು ಅನುಗ್ರಹವನ್ನು ಮಾಡಿದ್ದಾರೋ, ಈ ಲೋಕದಲ್ಲಿರ್ತಕ್ಕಂತಹ, ಈ ಲೋಕದಲ್ಲಿ ಸೇರಿರ್ತಕ್ಕಂತಹ ನಮಗೂ ಸಹ ಎಂತಹ ಒಂದು ಅನುಗ್ರಹವನ್ನು ಮಾಡಿದ್ದಾರೋ ಆ ಒಂದು ಅನುಗ್ರಹಕ್ಕೆ ನಾವು ಕಿಂಚಿತ್ತಾದರೂ ಒಂದು ನಮ್ಮ ಕೃತಜ್ಞತೆಯನ್ನು ಸಹ ಸಮರ್ಪಣೆ ಮಾಡಿದಂತೆ ಆಗುತ್ತೆ. ಇಲ್ಲಿ ನಮ್ಮ ಅಭೀಷ್ಟಗಳು ನೆರವೇರುತ್ತೆ, ಅದೇ ರೀತಿಯಾಗಿ ನಮ್ಮ ಕೃತಜ್ಞತೆಯನ್ನು ಸಹ ಅವರಲ್ಲಿ ನಾವು ಸಮರ್ಪಿಸಿದಂತೆ ಆಗುತ್ತೆ. ಆದ್ದರಿಂದ ಇಂತಹ ಒಂದು ಆ ಭಗವತ್ಪಾದರ ಒಂದು ಪೂಜೆಯನ್ನು ಎಲ್ಲರೂ ಸಹ ಮಾಡಬೇಕು. ಅವರು ತೋರಿಸಿದಂತಹ ಮಾರ್ಗವನ್ನು ಪ್ರತಿಯೊಬ್ಬರೂ ಸಹ ಅನುಸರಿಸಬೇಕು. ಆದ್ದರಿಂದಲೇ ಇಲ್ಲಿ ಈ ಒಂದು ಮಠದಲ್ಲಿ, ಇದು ಹಿಂದಿನ ಕಾಲದ ಪ್ರಾಚೀನ ಕಾಲದಿಂದಲೂ ಸಹ ಈ ಒಂದು ಶಾಂಕರ ಪರಂಪರೆಗೆ, ಅದ್ವೈತ ಸಂಪ್ರದಾಯಕ್ಕೆ ಸೇರಿರ್ತಕ್ಕಂತಹ ಈ ಒಂದು ಮಠವಾದ್ದರಿಂದ ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಒಂದು ವಿಶೇಷವಾದಂತಹ ಸಾನ್ನಿಧ್ಯ ಇರಬೇಕು ಅನ್ನುವಂತಹ ಒಂದು ಯೋಚನೆ ತುಂಬ ವರ್ಷಗಳ ಹಿಂದಿನಿಂದ ಇದೆ. ಸ್ವಾಮಿಗಳು ಇದನ್ನು ಸಂಕಲ್ಪ ಮಾಡಿ ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಸಾನ್ನಿಧ್ಯ ಬರಬೇಕು ಎಂಬುದಾಗಿ ಅವರು ಸಂಕಲ್ಪ ಮಾಡಿದರು. ಅದಕ್ಕೆ ಶಂಕರರ ಆ ಒಂದು ದೇವಸ್ಥಾನದಲ್ಲಿ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಎಂಬುದಾಗಿ ಅವರು ಸಂಕಲ್ಪ ಮಾಡಿ ಈ ಒಂದು ಕಾರ್ಯವನ್ನು ನಮ್ಮ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿದರು. ಈ ಒಂದು ಕಾರ್ಯ ಆಗಬೇಕು, ತಮ್ಮ ಕೈಯಿಂದ ತಮ್ಮ ಅಮೃತ ಹಸ್ತಗಳಿಂದ ಈ ಒಂದು ಕಾರ್ಯ ಆಗಬೇಕು ಅಂತ ನಮ್ಮ ಗುರುಗಳಲ್ಲಿ ಪ್ರಾರ್ಥನೆ ಮಾಡಿದರು. ಆದರೆ ಅಷ್ಟೊತ್ತಿಗೆ ನಮ್ಮ ಗುರುಗಳು ಈ ಹೊರಗಡೆ ಯಾತ್ರೆಗಳನ್ನು ಮಾಡುವುದು ಅನ್ನುವಂತಹ ಒಂದು ಕಾರ್ಯವನ್ನು ಅಷ್ಟೊತ್ತಿಗೆ ಅವರು ಬಿಟ್ಟಿದ್ದರು. ಮತ್ತು ಇನ್ನೆಲ್ಲೂ ಹೊರಗಡೆ ಅವರು ಶೃಂಗೇರಿಯಲ್ಲೇ ಊರಿನ ಒಳಗೆ ಬರುವುದಿಲ್ಲ, ಕೇವಲ ಮಠದಲ್ಲೇ ಇದ್ದು ಅಲ್ಲಿ ಬರತಕ್ಕಂತಹ ಭಕ್ತರಿಗೆ ಮಾತ್ರವೇ ಅನುಗ್ರಹವನ್ನು ಮಾಡ್ತಾರೆ. ಹಾಗಾಗಿ ಅಂತಹ ಒಂದು ಸಂದರ್ಭ ಬಂದಿದ್ದರಿಂದ ಅವರೀಗ ಯಾತ್ರೆಯನ್ನು ಮಾಡಲಿಕ್ಕಾಗುವುದಿಲ್ಲ ಅಂತ ಆದಮೇಲೆ ಅವರು ನಮಗೆ ಅಪ್ಪಣೆಯನ್ನು ಮಾಡಿದರು ಮತ್ತು ಅದೇ ಸಮಯಕ್ಕೆ ಸ್ವಾಮಿಗಳು ಸಹ ಪ್ರಾರ್ಥನೆಯನ್ನು ಮಾಡಿದರು. ಈಗ ಇಲ್ಲಿ ಶಂಕರಾಚಾರ್ಯರ ಪ್ರತಿಷ್ಠಾಪನೆ ಆಗಬೇಕು. ಅವರು ತುಂಬ ದಿವಸಗಳ ಹಿಂದೆಯೇ, ತುಂಬ ಅನೇಕ ತಿಂಗಳುಗಳ ಹಿಂದೆಯೇ ನನ್ನ ಹತ್ರ ಬಂದು ಕೇಳಿದರು. ಯಾಕೆ ಅವರು ಆವಾಗತ್ತೇ ನನ್ನ ಹತ್ರ ಕೇಳಿದರು, ಈ ಥರ ಪ್ರತಿಷ್ಠಾಪನೆ ಆಗಬೇಕು ಶಂಕರಾಚಾರ್ಯರದು, ನಾನು ಈಗಲೇ ನಿವೇದನೆ ಮಾಡ್ತಾ ಇದ್ದೀನಿ, ಯಾಕೆಂತಂದರೆ ಆಮೇಲೆ ಮತ್ತೆ ತಮಗೆ ತುಂಬ ಕಾರ್ಯಕ್ರಮಗಳಿರುತ್ತೆ, ಆದ್ದರಿಂದ ನಮ್ಮದು ಇವಾಗಲೇ ನಾನು ನಿವೇದನೆ ಮಾಡ್ತಿದ್ದೀನಿ, ಇದೊಂದು ತಮಗೆ ನೆನಪಿರ್ಲಿಕ್ಕೋಸ್ಕರ ಈಗಲೇ ನಿವೇದನೆ ಮಾಡ್ತಾ ಇದ್ದೀನಿ ಅಂತಂದರು. ಅವರು ನಿವೇದನೆ ಮಾಡಿದ್ದನ್ನು ನಾನು ಹಾಗೇ ಜ್ಞಾಪಕ ಇಟ್ಟುಕೊಂಡಿದ್ದೆ. ಅಂದರೆ ಅವರು ಸಾಮಾನ್ಯವಾಗಿ ನವರಾತ್ರಿ ಉತ್ಸವ ಆದಮೇಲೆ ಅವರು ನಮ್ಮ ದರ್ಶನಕ್ಕೆ ಬಂದಾಗ ಆಗ ಇದನ್ನು ಕೇಳಿದರು, ಇದನ್ನು ಪ್ರಸ್ತಾವನೆ ಮಾಡಿದರು. ಆಗಲೇ ನಾನು ಸರಿ ಅಂತ ಹೇಳಿದ್ದೆ. ಹೀಗೆ ಅದಕ್ಕೊಂದು ಸಂದರ್ಭ ಬಂದಾಗ ಹೇಳ್ತೀನಿ ಅಂತ ಹೇಳಿದ್ದೆ. ಮತ್ತು ಈ ಸಂದರ್ಭದಲ್ಲಿ ಈ ಯಾತ್ರೆಯನ್ನು ಮಾಡಬೇಕು, ನಾವು ಈ ಒಂದು ಯಾತ್ರೆಯನ್ನು ಮಾಡಬೇಕು ಅಂತ ಈಗ ಸಂಕಲ್ಪ ಮಾಡಿದ್ದೇವೆ. ಇಲ್ಲಿ ಈ ಯಾತ್ರೆಯಲ್ಲಿ ಕೆಲವು ಪ್ರಧಾನವಾದಂತಹ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ ಈ ಒಂದು ಯಾತ್ರೆಯನ್ನು ನಾವು ಸಂಕಲ್ಪ ಮಾಡಿದ್ದೇವೆ. ಅಂತಹ ಪ್ರಧಾನವಾದ ಕೆಲವು ಇದೊಂದು ಪ್ರಧಾನ ಕಾರ್ಯ, ಇದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಯಾತ್ರೆಯನ್ನು ಮಾಡಬೇಕು ಅಂತ ನಾನು ಸಂಕಲ್ಪ ಮಾಡಿದ್ದೆ. ಆ ಪ್ರಧಾನವಾದ ಕಾರ್ಯಗಳಲ್ಲಿ ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಪ್ರತಿಷ್ಠಾಪನೆಯೂ ಸಹ ಒಂದು ಪ್ರಧಾನವಾದಂತಹ ಕಾರಣ ನಮ್ಮ ಈ ಒಂದು ವಿಜಯ ಯಾತ್ರೆಯಲ್ಲಿ. ಆದ್ದರಿಂದ ಅದರಂತೆ ಈ ವರ್ಷ ಇವತ್ತು ಇಲ್ಲಿಗೆ ಬಂದು ಶಂಕರ ಭಗವತ್ಪಾದಾಚಾರ್ಯರ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಇಲ್ಲಿ ಶಂಕರರ ಆ ಒಂದು ದಿವ್ಯ ಸಾನ್ನಿಧ್ಯವು ಇಲ್ಲಿ ಬಂದಿದೆ. ಹಿಂದೆ ಜ್ಞಾನೇಶ್ವರಿ ಅಮ್ಮನವರ ಮತ್ತು ಗಣಪತಿ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠಾಪನೆ ಹಿಂದೆಯೇ ಆಗಿ ಅತ್ಯಂತ ಸುಂದರವಾದಂತಹ ಈ ಭವ್ಯವಾದ ದೇವಸ್ಥಾನದಲ್ಲಿ ಅನೇಕ ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಆಯಿತು. ಈಗ ಇವತ್ತು ಶಂಕರ ಭಗವತ್ಪಾದಾಚಾರ್ಯರ ಪ್ರತಿಷ್ಠಾಪನೆಯೂ ಸಹ ಇಲ್ಲಿ ಆಗಿದೆ. ಇಲ್ಲಿ ಪ್ರತಿಯೊಬ್ಬರೂ ಸಹ ಇಲ್ಲಿಗೆ ಬರಬೇಕು. ಮಠದ ಶಿಷ್ಯರಾಗಿರ್ತಕ್ಕಂತಹ ಎಲ್ಲರೂ ಸಹ ಇಲ್ಲಿಗೆ ಬಂದು ಅಮ್ಮನವರ ದರ್ಶನವನ್ನೂ ಮಾಡಬೇಕು ಮತ್ತು ಶಂಕರ ಭಗವತ್ಪಾದಾಚಾರ್ಯರ ದರ್ಶನವನ್ನೂ ಮಾಡಬೇಕು. ಅದನ್ನು ಮಾಡಿಯೇ ಇಲ್ಲಿಂದ ಹೋಗಬೇಕು. ಇಲ್ಲಿಗೆ ಬಂದಾಗ ಕೇವಲ ಅಮ್ಮನವರ ದರ್ಶನ ಮಾತ್ರ ಮಾಡಿಕೊಂಡು ಹೋಗಿಬಿಡುವುದು ಅಂತ ಹಾಗೆ ಮಾಡಬಾರದು. ಇಲ್ಲಿ ಬಂದು ಅಮ್ಮನವರ ದರ್ಶನವನ್ನೂ ಮಾಡಿಕೊಂಡು ಶಂಕರ ಭಗವತ್ಪಾದಾಚಾರ್ಯರ ದರ್ಶನವನ್ನೂ ಮಾಡಿಕೊಂಡು ಮತ್ತು ಸ್ವಾಮಿಗಳು ಯಾತ್ರೆಯಲ್ಲಿ ಇಲ್ಲೇ ಇದ್ದಾರೆ ಅಂತಂದರೆ ಮತ್ತು ಅವರ ದರ್ಶನವನ್ನು ಸಹ ಮಾಡಿಕೊಂಡೇ ಇಲ್ಲಿಂದ ಹೊರಗಡೆ ಹೋಗಬೇಕು. ಆಗ ಹೋದರೆ ಮಾತ್ರ ಒಳಗೆ ಬಂದಿದ್ದಕ್ಕೆ ಆ ಫಲ ಅನ್ನೋದು, ಪೂರ್ಣವಾದಂತಹ ಫಲ ಅನ್ನೋದು ಭಕ್ತರಿಗೆ ಸಿಗುತ್ತೆ. ಆದ್ದರಿಂದ ಅಮ್ಮನವರ ದರ್ಶನ ಮತ್ತು ಭಗವತ್ಪಾದರ ದರ್ಶನ ಹಾಗೂ ಸ್ವಾಮಿಗಳ ದರ್ಶನವನ್ನು ಮಾಡಿಕೊಂಡು ಎಲ್ಲ ಶಿಷ್ಯರು ಕೃತಾರ್ಥರಾಗಿ ಇಲ್ಲಿಂದ ಹೋಗಬೇಕು. ಹಾಗೆ ಇನ್ನು ಮೇಲೆ ಯಾರೇ ಒಳಗೆ ಬಂದರೂ ಸಹ ಅಮ್ಮನವರ ದರ್ಶನವನ್ನು ಮತ್ತು ಶಂಕರರ ದರ್ಶನವನ್ನು ಖಂಡಿತವಾಗಿಯೂ ಮಾಡಲೇಬೇಕು, ಮಾಡಿಕೊಂಡೇ ಹೋಗಬೇಕು.